ಸ್ನೇಹಿತರೆ, ಈಗ ವಿಶೇಷವಾಗಿ ಭವಿಷ್ಯೋತ್ತರ ಪುರಾಣ ಅಂತರ್ಗತವಾಗಿ ಅಶ್ವಿನ ಮಾಸದ ಮಹಾತ್ಮೆಯಲ್ಲಿ ಈ ಕೋಜಾಗರ ವ್ರತ ಆಖ್ಯಾನ ಬಂದದ. ಇದನ್ನು ನಾನು ನಿಮಗೆ ಕನ್ನಡದಲ್ಲಿ ತಿಳಿಸಿ ಹೇಳ್ತೇನೆ. ಪೃಥು ಮಹಾರಾಜನಿಗೆ ನಾರದರು ಈ ಒಂದು ಈ ವ್ರತ ಯಾಕೆ ಮಾಡ್ತಾರೆ, ಈ ವ್ರತದಿಂದ ಏನು ಫಲವನ್ನು ಪಡೀತಾರೆ, ಎಷ್ಟೊಂದು ಶಕ್ತಿಯುತವಾದದ್ದು ಈ ಒಂದು ವ್ರತ ಅಂಥೇಳಿ. ಅದಕ್ಕಾಗಿ ನಾರದರು ಹೇಳ್ತಾ ಇದ್ದಾರೆ. ನಾರದ ಉವಾಚ ಪೌರ್ಣಿಮಾಸ್ಯಾಂ ವಿಶೇಷೇಣ ಕುರ್ಯುತ್ ಕೋಜಾಗರ ವ್ರತಂ ಮಹಾಲಕ್ಷ್ಮೀಂ ಸಮಭ್ಯರ್ಚ ಪ್ರದೋಷೇ ಭಕ್ತಿಪೂರ್ವಕಂ. ಯಾರು ಈ ಕೋ ಹುಣ್ಣಿಮೆ ದಿವಸ ಪ್ರದೋಷ ಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಯಥೇಚ್ಛವಾಗಿ ಧನಧಾನ್ಯ ದೊರೀತದ ಅಂಥೇಳಿ. ಅದಕ್ಕೆ ನಾರದರು ಪೃಥು ಮಹಾರಾಜನಿಗೆ ಹೇಳ್ತಾ ಇದ್ದಾರೆ, ಹೇ ರಾಜ, ಅಶ್ವಿನ್ ಮಾಸದ ಪೌರ್ಣಿಮೆ ದಿನ ಕೋಜಾಗರವೆಂಬ ವ್ರತವನ್ನು ವಿಶೇಷ ಸಂಭ್ರಮದಿಂದ ಆಚರಣೆಯನ್ನು ಮಾಡಬೇಕು. ಅಂದು ಪ್ರದೋಷ ಕಾಲದಲ್ಲಿ ವಿವಿಧೋಪಚಾರಗಳಿಂದ ಮಹಾಲಕ್ಷ್ಮಿ ಭಕ್ತಿಯಿಂದ ಪೂಜಿಸಿ ಹಾಲಿನಿಂದ ಮಾಡಿದಂಥ ಪಾಯಸ, ಮಧುಗಳಿಂದ ಮಾಡಿದಂಥ ಪಾಯಸ, ಅಂದರೆ ಮಧು ಅಂತಂದರೆ ಜೇನುತುಪ್ಪ, ಜೇನುತುಪ್ಪ ಹಾಲು ಹಾಕಿ ಮಾಡಿದಂಥ ಪಾಯಸವನ್ನು ಆ ದಿನ ಆಕೆಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಎಳ್ನೀರನ್ನು ಸಹ ಹಾಕಿ ನೈವೇದ್ಯವನ್ನು ಮಾಡಿ ಎಳ್ನೀರನ್ನು ಕುಡಿದು ಅಕ್ಷಕ್ರೀಡೆಯನ್ನು ಆಡಬೇಕು ಅಂಥೇಳಿ, ಅಂದರೆ ಪಗಡೆ ಆಟವನ್ನು ಆಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ದ್ಯೂತವನ್ನು ಆಡಬೇಕು ಅಂತ ಕೂಡ ಹೇಳ್ತಾರೆ. ಆ ರೀತಿಯಾಗಿ ಆ ದಿನ ರಾತ್ರಿ ಬಹಳ ಹೊತ್ತಿನವರೆಗೆ ಆಟವನ್ನು ಆಡಿ ಮಹಾಲಕ್ಷ್ಮಿ ಸ್ಮರಣೆಯನ್ನು ಮಾಡ್ತಾ ಇದ್ದರೆ ಅದಕ್ಕೆ ಈ ಒಂದು ವ್ರತಕ್ಕೆ ಕೋಜಾಗರ್ತಿ, ಯಾರು ಎಚ್ಚರ ಇರ್ತಾರೋ ಆ ಸಮಯದಲ್ಲಿ ಅಂದಿನ ರಾತ್ರಿ ಯಾರು ಎಚ್ಚೆತ್ತಿರುವರೋ ಅಂಥವರಿಗೆ ಜಗದಾಧಿಪತ್ಯವನ್ನು ಕೊಡುವೆನು, ಸಂಪತ್ತನ್ನು ಕೊಡ್ತೀನಿ ಅಂತ ಹೇಳುತ್ತಾ ಲೋಕಚೇಷ್ಟ ವಿಲೋಕಿನಿಯಾದಂಥ ಮಹಾಲಕ್ಷ್ಮಿ ಬರ್ತಾಳೆ, ದಾರಿದ್ರ್ಯ ಎಲ್ಲವೂ ದೂರ ಆಗ್ತದೆ ಅಂಥೇಳಿ ಈ ವ್ರತವನ್ನು ಅವಶ್ಯವಾಗಿ ಆಚರಣೆ ಆಚರಣೆಯನ್ನು ಮಾಡಲೇಬೇಕು. ಪೃಥು ಮಹಾರಾಜ ಈ ಸಂದರ್ಭದಲ್ಲಿ ಇದನ್ನು ಭೂಮಿ ಮೇಲೆ ಯಾರು ಆಚರಣೆ ಮಾಡಿದರು, ಯಾವ ಫಲವನ್ನು ಪಡೆದರು ಅಂಥೇಳಿ ನಾರದರಿಗೆ ಕೇಳ್ತಾ ಇದ್ದಾರೆ. ಆಗ ನಾರದರು ಕೇಳು ಒಂದು ದೃಷ್ಟಾಂತವನ್ನು ಹೇಳ್ತೇನೆ ಅಂಥೇಳಿ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ತೀನಿ. ನಾಳೆ ರಾತ್ರಿ ತಪ್ಪದೆ ಒಂದು ಪಾತಿಲಿಯಲ್ಲಿ ಹಾಲನ್ನು, ಅಂದರೆ ಒಂದು ಪಾತ್ರೆಯಲ್ಲಿ ಹಾಲನ್ನು ಹಾಕಿ ಅದನ್ನು ಅದರ ಬೆಳದಿಂಗಳ ಪೂರ್ಣ ನೆರಳು ಅದ್ರ ಮೇಲೆ ಬೀಳಬೇಕು, ಹಾಲಿನ ಮೇಲೆ. ಅದ್ರ ಮೇಲೆ ಒಂದು ಸಣ್ಣ ಸಾಣಿಗೆ, ಅಂದರೆ ಹಿಟ್ಟನ್ನು ಸಾಣಿಸುವಂಥ ಸಾಣಿಗೆ ಇರ್ತದಲ್ಲ, ಅದನ್ನು ಮುಚ್ಚಿಬಿಡ್ರಿ. ಬೆಳದಿಂಗಳ ಬೆಳಕು ಅಂದರೆ ಹುಳಗಳ ಬೀಳಬಾರ್ದು ಅಂಥೇಳಿ ಬೆಳದಿಂಗಳ ಬೆಳಕು ಆ ಹಾಲಿನಲ್ಲಿ ಬೀಳಬೇಕು. ಅಂದರೆ ಅದು ಔಷಧಿಯುಕ್ತವಾದಂಥ ಹಾಲಾಗ್ತದೆ. ನಂತರ ಆ ಹಾಲನ್ನು ಮನೆಯವರು ಎಲ್ಲ ಕುಡಿಬೇಕು. ಅದರಿಂದ ಮಹಾಲಕ್ಷ್ಮಿ ಪ್ರೀತಳಾಗ್ತಾಳೆ. ಅಷ್ಟೇ ಅಲ್ಲ, ಅದರಲ್ಲಿ ಒಂದು ಅಮೃತವಾ ಅಂದರೆ ನಾ ಬೆಳದಿಂಗಳ ದಿವಸ ಚಂದ್ರ ಬೆಳದ ಅಮೃತವನ್ನು ಕೊಡ್ತಾನಂತೆ. ಅದಕ್ಕಾಗಿ ನಮ್ಮವರು ಬೆಳದಿಂಗಳ ಊಟವನ್ನು ಮಾಡ್ತಿದ್ರು. ಬೆಳದಿಂಗಳಲ್ಲಿ ಊಟವನ್ನು ಮಾಡಿದರೆ ಚಂದ್ರ ಅಮೃತವನ್ನು ಬೀರ್ತಾ ಇರ್ತಾನಂತೆ ದೇವತೆಗಳಿಗೆ. ಆ ಸಮಯದಲ್ಲಿ ಅಮೃತ ಏನಾದರೂ ನಮ್ಮ ಒಂದು ಊಟದಲ್ಲಿ ಬಿದ್ದರೆ ನಮ್ಮ ಎಲ್ಲ ಕಾಯಿಲೆಗಳು ದೂರ ಆಗ್ತದಂತ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ಬೆಳದಿಂಗಳಲ್ಲಿ ಹಾಲನ್ನು ಇಟ್ಟು, ವಿಶೇಷ ಬೆಳದಿಂಗಳು ಅಂತ ಹೇಳ್ತೇವೆ ನಾಳೆ ದಿವಸ. ಅದೇನಾದರೂ ಮೋಡಗಳು ಸ್ವಚ್ಛವಾಗಿ ಇದ್ದು ಬೆಳದಿಂಗಳು ಪೂರ್ಣ ಹಾಲಿನಂತ ಬಿದ್ದರೆ ಬಹಳಷ್ಟು ಒಳ್ಳೆಯದು. ನಾಳೆ ದಿವಸ ಹಾಲನ್ನು ಒಂದು ತಾಸನ್ನು ಒಂದು ತಾಸು ಹಾಲು ಅಲ್ಲಿ ಬೆಳದಿಂಗಳಲ್ಲಿ ಇಡ್ರಿ, ಇಟ್ಟು ನಂತರ ಅದನ್ನು ಮನೆ ಮಂದಿ ಎಲ್ಲ ಕುಡಿಬೇಕು. ಈ ರೀತಿಯಾಗಿ ಮಾಡಬೇಕು ಅಂಥೇಳಿ ಈ ನಾರದ್ರ ಮಹರ್ಷಿಗಳು ಹೇಳ್ತಾ ಇದ್ದಾರೆ. ಇನ್ನೂ ಒಂದು ಕಥೆ ಸಹ ಹೇಳ್ತಾ ಇದ್ದಾರೆ, ಆ ಕಥೆಯನ್ನು ಹೇಳ್ತೇನೆ ಕೇಳ್ರಿ. ಹಿಂದಕ್ಕೆ ಮಾಗಧ ದೇಶದಲ್ಲಿ ಲಲಿತಾ ಅನ್ನುವ ಒಬ್ಬ ಕುಂಭ ಸಂಭೂತನಾದಂಥ ಒಬ್ಬ ಬ್ರಾಹ್ಮಣನಿದ್ದ. ಅಂದರೆ ಅಗಸ್ತ್ಯ ಗೋತ್ರದವಂಗೆ ಕುಂಭ ಸಂಭೂತ ಅಂಥೇಳಿ ಹೆಸರನ್ನ ಹೇಳ್ತಾರೆ ಇಲ್ಲಿ. ಅಗಸ್ತ್ಯ ಗೋ ಅಂದರೆ ಅಗಸ್ತ್ಯ ಗೋತ್ರ ಇರುವಂಥ ಒಬ್ಬ ಬ್ರಾಹ್ಮಣನಿದ್ದ. ನಾನಾ ವಿದ್ಯೆಗಳಲ್ಲೇ ಪ್ರವೀಣನಾದಂಥ ಅವನು ನಿತ್ಯ ಸಂಧ್ಯಾಕಾಲದಲ್ಲಿ ಸ್ನಾನ ಮಾಡುವ ಅಭ್ಯಾಸವನ್ನು ಇಟ್ಟುಕೊಂಡಿದ್ದ. ಆ ಬ್ರಾಹ್ಮಣ ಯಾಚನೆ ಮಾಡುವುದೆಂದರೆ ಮರಣ ಸದೃಶವೆಂದು ತಿಳಿದಿದ್ದ. ಹೆಚ್ಚಾಗಿ ತನಗೆ ತಂದುಕೊಟ್ಟಿದ್ದ ಪದಾರ್ಥವನ್ನು ಮಾತ್ರ ಸ್ವೀಕಾರವನ್ನು ಮಾಡ್ತಿದ್ದ. ಇಮ್ಮ ಇನ್ನೊಬ್ಬರನ್ನು ಯಾವುದೇ ರೀತಿಯಾಗಿ ಕೇಳುವುದಾಗಲಿ ಮಾಡ್ತಾ ಇರಲಿಲ್ಲ. ಅವನ ಪತ್ನಿ ಮಹಾಚಂಡಿಯಾಗಿದ್ಲು. ನಿತ್ಯ ಎಲ್ಲರೊಂದಿಗೆ ಕಲಹವನ್ನು ಮಾಡ್ತಾ ಇದ್ಲು. ತನ್ನ ಪತಿಯನ್ನು ಕುರಿತು, ನೋಡಿರಿ, ನನ್ನ ಸಹೋದರಿ ಬೆಳ್ಳಿ ಬಂಗಾರಾದಿ ಆಭರಣಗಳನ್ನ ಹಾಕಿಕೊಂಡು ಅಲಂಕೃತಳಾಗಿರ್ತಾಳೆ, ನಾನು ಮಾತ್ರ ಈ ರೀತಿಯಾಗಿ ಬಡ ಬ್ರಾಹ್ಮಣನ ಕೈಯನ್ನು ಹಿಡಿದು ನಿತ್ಯ ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದೇನೆ ಅಂಥೇಳಿ ಗಂಡನಿಗೆ ನಾನಾ ರೀತಿಯಿಂದ ಕೆಟ್ಟದಾಗಿ ಬೈತಿರ್ತಾಳೆ. ಅಷ್ಟೇ ಅಲ್ಲ, ನನ್ನ ಗೆಳತಿಯರಾಗಿರ್ಬೋದು, ಎಲ್ಲ ಸಂಬಂಧಿಕರು ನನ್ನನ್ನು ನೋಡಿ ನಗ್ತಾ ಇದ್ದಾರೆ. ಅವರ ಹತ್ರ ಎಲ್ಲರ ಹತ್ರ ಒಳ್ಳೆ ಒಳ್ಳೆ ಸೀರೆಗಳಿವೆ, ಆಭರಣಗಳಿವೆ ಹಾಕ್ಕೊಳ್ಳಿಕ್ಕೆ, ನನ್ನ ಹತ್ರ ಏನೂ ಇಲ್ಲ. ನಾನು ಯಾರಿಗೂ ಮ ಯಾರಿಗೂ ಮುಖ ತೋರಿಸ್ಲಿಕ್ಕೆ ನನಗೆ ಅಸಹ್ಯ ಆಗ್ತದೆ. ನಿಮ್ಮ ದಾರಿದ್ರ್ಯ ಕುಲಕ್ಕೂ ವಿದ್ಯೆಗೂ ಧಿಕ್ಕಾರ ಇರಲಿ, ನಿಮ್ಗೆ ಇಷ್ಟು ವಿದ್ಯೆ ಅದ, ನೀವು ಆದರೆ ಅದನ್ನು ಉಪಯೋಗಿಸ್ಕೊಂಬ ಉಪಯೋಗಿಸ್ತದೆ ಅಂದರೆ ವಿದ್ಯೆಯಿಂದ ಹಣವೇ ಸಂಪಾದನೆ ಮಾಡಬೇಕು ಅನ್ನೋದು ಆ ಹೆಣ್ಣು ಮಗಳು. ನೀವು ವಿದ್ಯೆಯಿಂದ ಹಣವನ್ನು ಸಂಪಾದನೆ ಮಾಡ್ತಿರಲ್ಲ, ನಾಲ್ಕು ಮಂದಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಕಳಿಸ್ತಾ ಇದ್ದೀರಿ. ಅದಕ್ಕಾಗಿ ನೀವು ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿ. ಆದ್ರೆ ಆತ ಬರೀ ಎಲ್ಲ ತನ್ನ ವಿದ್ಯೆಯನ್ನು ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇರ್ತಾನೆ ಹೊರತು ತನಗಾಗಿ ಯಾವತ್ತೂ ಏನೂ ಬಯಸಿರೋದಿಲ್ಲ. ಯಾವಾಗಲೂ ಒಳ್ಳೆಯವರಿಗೆ ಒಳ್ಳೆಯದೇ ಆಗ್ತದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತಂದರೆ, ಆತ ಅವನ ಹೆಂಡತಿ ನಿತ್ಯ ಮನೆಯಲ್ಲಿ ಸರಿಯಾಗಿ ಅಡುಗೆ ಮಾಡ್ತಿರೋದಿಲ್ಲ, ನಿತ್ಯ ಯಾವಾಗಲೂ ಜಗಳಾಡ್ತಾ ಇರ್ತಾಳೆ. ಆತನಿಗೆ ಯಾವಾಗಲೂ ಹೇಳ್ತಿರ್ತಾಳೆ, ನೀವು ಹೋಗ್ರಿ ಅರಮನೆಯಲ್ಲಿ ಚೌರ್ಯವನ್ನಾದರೂ ಮಾಡಿರಿ, ಬಹಳಷ್ಟು ಹಣವನ್ನು ತೆಗೆದುಕೊಂಡು ಬರ್ರಿ, ಇಲ್ಲ ಅಂತಂದರೆ ನೀವು ಮನೆಗೆ ಬರಬೇಡ್ರಿ, ನೀವು ಮನೆಯಲ್ಲಿ ನನ್ನ ಸರಿಯಾಗಿ ಅಡುಗೆ ಮಾಡೋದಿಲ್ಲ. ಈ ರೀತಿಯಾಗಿ ಆ ಗಂಡನಿಗೆ ಚಿತ್ರಹಿಂಸೆಯನ್ನು ಕೊಡ್ತಾ ಇರ್ತಾಳೆ. ಎಲ್ಲಿವರೆಗೂ ನಿಮ್ಮ ವಿದ್ಯೆಯಿಂದ ಅಲ್ಲಿ ಮಹಾಲಕ್ಷ್ಮಿ ಯಾಕೆ ಒಲಿಯುವುದಿಲ್ಲ, ನಮಗೆ ಒಲಿಯುವುದಿಲ್ಲ ಅಂದಮೇಲೆ ನಾನು ನಿಮ್ಮ ಮಾತನ್ನು ಕೇಳುವುದಿಲ್ಲ ಅಂಥೇಳಿ ಈ ರೀತಿಯಾಗಿ ಗಂಡನಿಗೆ ಬೇಕು ಬೇಕಾದಂಗೆ ಬಾಯಿಗೆ ಬಂದಂಗೆ ಬೈಯೋದು, ಹೊಡೆಯೋದು ಈ ರೀತಿಯಾಗಿ ಮಾಡ್ತಿರ್ತಾಳೆ. ಆತ ಎಷ್ಟೇ ಸಂಯಮದ ಬ್ರಾಹ್ಮಣ ಸಂಯಮವನ್ನು ಕಳೆದುಕೊಳ್ಬಾರ್ದು ಅಂಥೇಳಿ ಎಷ್ಟೇ ತನಗೆ ಅಪಮಾನ ಆದರೂ ಎಷ್ಟೇ ನೋವಾದರೂ ಎಲ್ಲವನ್ನ ಸಹಿಸ್ಕೊಂಡಿರ್ತಾನೆ. ಹೀಗಿರಬೇಕಾದ್ರೆ ಆತನ ಮನೆಯಲ್ಲಿ ಒಂದು ದಿವಸ ಶ್ರಾದ್ದ ಬಂದುಬಿಡ್ತದೆ. ಅವನ ಹೆಂಡತಿ ಏಳುವುದಿಲ್ಲ, ಮನೆ ಕೆಲಸ ಮಾಡುವುದಿಲ್ಲ, ಅಡುಗೆ ಮಾಡುವುದಿಲ್ಲ, ಏನೂ ಮಾಡಲಾರ್ದೆ ಕುಳಿತುಕೊಂಡ್ಬಿಟ್ಟಿರ್ತಾಳೆ. ಯಾವ ಶ್ರಾದ್ದವನ್ನು ಮಾಡುವುದಿಲ್ಲ, ಏನೂ ಇಲ್ಲ ಅಂಥೇಳಿ ಭಾಳ ಚಿಂತೆ ಆಗಿಬಿಡ್ತಿದ್ದ ಬ್ರಾಹ್ಮಣನಿಗೆ. ಏನು ಮಾಡೋದು, ಈಗ ನಾನು ಬ್ರಾಹ್ಮಣರನ್ನ ಮನೆಗೆ ಕರೆದ್ರೆ ಊಟವನ್ನು ಹೆಂಗೆ ಹಾಕೋದು ಅವರಿಗೆ ಅಂಥೇಳಿ. ಹೀಗಿರಬೇಕಾದ್ರೆ ಆ ಬ್ರಾಹ್ಮಣನ ಗೆಳೆಯನೊಬ್ಬ, ಅವನ ಅವನ ಹೆಸರು ಗಣಪತಿ ಅಂಥೇಳಿ, ಆತ ಆ ಬ್ರಾಹ್ಮಣನ ಭೇಟಿಯಾಗ್ಲಿಕ್ಕೆ ಬಂದಂಥ ಪ ಸಂದರ್ಭದಲ್ಲಿ ಬ್ರಾಹ್ಮಣ ಚಿಂತೆಯಲ್ಲೇ ಕುಳಿತಿರ್ತಾನೆ. ಯಾಕಿಷ್ಟೊಂದು ಚಿಂತೆಯನ್ನು ಮಾಡ್ಲಿಕ್ಕತ್ತೆ ಅಂದಾಗ ತನ್ನ ಪರಿಸ್ಥಿತಿಯನ್ನು ಹೇಳ್ತಾನೆ. ನಾ ಏನೇ ನನ್ನ ಹೆಂಡತಿಗೆ ಹೇಳಿದ್ರು ಅದೆಲ್ಲ ಉಲ್ಟಾ ಮಾಡ್ತಾಳಕ್ಕಿ ಅಂಥೇಳಿ. ಆಗ ಆತ ಹೇಳ್ತಾನೆ, ನೀನು ನಿನಗೊಂದು ಉಪಾಯವನ್ನು ಹೇಳ್ಕೊಡ್ತೀನಿ, ಆ ರೀತಿ ಮಾಡು ಅಂಥೇಳಿ. ಸರಿ ಅಂಥೇಳಿ ಆ ಮಾತನ್ನು ತಿಳ್ಕೊಂಡು ಬಂದು ಬ್ರಾಹ್ಮಣ ಹೇಳ್ತಾನೆ, ನಾಳೆ ನನ್ನ ತಂದೆಯ ಶ್ರಾದ್ದದ ಮನೆಯಲ್ಲಿ ಶ್ರಾದ್ದವನ್ನು ಮಾಡು ಹಾಗಿಲ್ಲ, ನೀನು ಅಡುಗೆಯನ್ನು ಮಾಡಬಾರ್ದು, ಏ ಯಾವ ಒಂದು ಒಳ್ಳೆ ಬ್ರಾಹ್ಮಣರನ್ನ ಕರೀಲಿಕ್ಕೆ ಹೋಗ್ಬಿಡ, ಕೆಟ್ಟ ಬ್ರಾಹ್ಮಣರನ್ನ ಎಲ್ಲ ನೇಮ ನಿತ್ಯ ಏನೂ ಇಲ್ಲದೆ ಸ್ನಾನವೂ ಮಾಡದೆ ಊಟ ಮಾಡುವಂಥ ಬ್ರಾಹ್ಮಣರನ್ನ ಕರಿ, ಅವರಿಗೆ ಏನೂ ದಾನ ಕೊಡಬೇಡ, ಎಲ್ಲನೂ ಉಲ್ಟಾ ಹೇಳ್ತಾನೆ. ಆದರೆ ಆಕೆ ನಿನ್ನ ನಿಮ್ಮ ಮಾತು ನಾನು ಯಾಕೆ ಕೇಳಲಿ, ನಾಳೆ ನಾನು ಶ್ರಾದ್ದದ ಅಡುಗೆ ಮಾಡ್ತೇನೆ, ನಾನು ಒಳ್ಳೆ ಬ್ರಾಹ್ಮಣರನ್ನ ಕರಿತೀನಿ ಅಂತ ಹೇಳಿ ಒಳ್ಳೆ ಬ್ರಾಹ್ಮಣರನ್ನ ಕರೆದು ಎಲ್ಲ ಸರಿಯಾಗಿ ಅಡುಗೆ ಊಟ ಎಲ್ಲವನ್ನ ಮಾಡಿಬಿಡ್ತಾಳೆ. ಆಗ ಅದರ ಬ್ರಾಹ್ಮಣನಿಗೆ ಬಹಳ ಸಂತೋಷ ಆಗ್ಬಿಡ್ತದೆ. ಸಂತೋಷ ಆಗಿ ಆತ ಏನು ಮಾಡ್ತಾನೆ, ಆ ಗೆಳೆಯ ಹೇಳಿದ ಮಾತನ್ನು ಮರ್ತು ಬಿಡ್ತಾನೆ. ಶ್ರಾದ್ದವೆಲ್ಲ ಮುಗಿದು ಇನ್ನೇನು ಬ್ರಾಹ್ಮಣರು ಮನೆಗೆ ಹೋಗಿ ಹೋಗಿರ್ತಾರೆ, ಅಂದರೆ ಶ್ರಾ ಮನೆಯಿಂದ ಹೊರಗೆ ಹೋಗಿರ್ತಾರೆ. ಆ ಪಿಂಡ ಪ್ರದಾನ ಮಾಡಿದಂಥ ಪಾತ್ರೆಯಲ್ಲಿ ಏನು ಇಟ್ಟಿರ್ತಲ್ಲ ಅದನ್ನು ಹೋಗಿ ಗಂಗೆಯಲ್ಲಿ ಹಾಕಿ ಬಾ ಅಂತ ಹೇಳಿಬಿಡ್ತಾನೆ. ಆಗ ಆಕೆ ನಿನ್ನ ಮಾತು ನಾನೇ ಯಾಕೆ ಕೇಳಲಿ ಅಂಥೇಳಿ ಅದನ್ನು ಹೋಗಿ ಶೌಚ ಮಾಡುವಂಥ ಜಾಗದಲ್ಲಿ ಆ ಪಿಂಡ ಮತ್ತು ನೀ ಏನು ಅರ್ಘ್ಯ ಪ್ರದಾನ ಮಾಡಿರ್ತಾರಲ್ಲ ಅದನ್ನೆಲ್ಲವನ್ನು ಅಲ್ಲಿ ಹಾಕಿ ಬಂದುಬಿಡ್ತಾಳೆ. ಆಗ ಬ್ರಾಹ್ಮಣನಿಗೆ ಬಹಳಷ್ಟು ಕೆಟ್ಟ ಅನಿಸ್ಬಿಡ್ತದೆ. ನಂತರ ಹೇಳ್ತಾನೆ, ನಾನು ನಿನ್ನ ಜೊತೆ ಇರುವುದಿಲ್ಲ, ಸಾಧ್ಯನೇ ಇಲ್ಲ ಅಂಥೇಳಿ ಮನೆ ಬಿಟ್ಟು ಅಡವಿಯನ್ನು ಹೋಗಿ ಅಡವಿಯನ್ನು ಸೇರ್ಕೊಂಡ್ಬಿಡ್ತಾನೆ. ಹೀಗಿರಬೇಕಾದ್ರೆ ಅಡವಿಯಲ್ಲಿ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಹೋಗಿ ಕುಳಿತಂಥ ಸಂದರ್ಭದಲ್ಲಿ ಆ ವನದ ಮಧ್ಯದಲ್ಲಿ ಒಂದು ಸುಂದರವಾದ ಒಂದು ಮನೆ ಕಾಣಿಸ್ತದ. ಆ ಮನೆಯಲ್ಲಿ ಅಲ್ಲಿ ನಾಗಕನ್ಯೆಯರು ವಾಸವಾಗ್ತ ವಾಸ ಮಾಡಿರ್ತಾರಂತ. ಆ ನಾಗಕನ್ಯೆಯರು ಅಲ್ಲಿ ನಾನಾ ರೀತಿಯಿಂದ ಮನೆ ತುಂಬ ದೀಪಗಳನ್ನು ಹಚ್ಚಿ ಅಲಂಕಾರವಾಗಿ ರಂಗೋಲಿ ಎಲ್ಲ ಹಾಕಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಹುಣ್ಣಿಮೆ ರಾತ್ರಿ ಚಂದ್ರ ಉದಯ ಆಗ ಆಗಿರುವಂಥ ಸಂದರ್ಭದಲ್ಲಿ ಅವರು ಮಂತ್ರಗಳನ್ನ ಹೇಳಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿ ಪೂಜೆಯನ್ನು ಮಾಡ್ತಿರ್ತಾರೆ. ಆಗ ಈತನಿಗೆ ಇಷ್ಟು ವೈಭವದಿಂದ ಈ ಕಾಡಿನಲ್ಲಿ ಯಾರು ಏನು ಮಾಡ್ಲಿಕತ್ತಾರ ಅಂಥೇಳಿ ಅಲ್ಲಿ ಹೋಗಿ ನೋಡ್ತಾನೆ, ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅವರೆಲ್ಲ ಪೂಜೆಯನ್ನೆಲ್ಲ ಮುಗಿಸಿ ದ್ಯೂತವನ್ನು ಆಡಬೇಕು ಅಂಥೇಳಿ ಕುಳಿತಿರುವಂಥ ಸಂದರ್ಭದಲ್ಲಿ ಅವ್ರು ಮೂರೇ ಮಂದಿ ಆಗ್ಬಿಟ್ಟಿರ್ತಾರೆ. ಆಗ ಅತ್ಲಾಗ ಇತ್ಲ ನೋಡಿದಾಗ ಈತ ಅವನು ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾನೆ. ಅವನು ಕೇಳ್ತಾರೆ, ನೀನು ನಮ್ಮ ಜೊತೆ ಆಡ್ಲಿಕ್ಕೆ ಬಾ ಅಂತಂದಾಗ ಆತ ಹೇಳ್ತಾನೆ, ನೀವು ಈ ಮಾಡುವಂಥ ಏನು ವ್ರತ ಇದು, ಯಾಕೆ ಇದು ಮಾಡ್ಲಿಕತ್ತೀರಿ ಅಂತೆಲ್ಲ ಕೇಳಿದಾಗ, ಅಷ್ಟೇ ಅಲ್ಲ, ದ್ಯೂತವನ್ನು ಆಡಬಾರ್ದು, ದ್ಯೂತವನ್ನು ಆಡೋದ್ರಿಂದ ಲಕ್ಷ್ಮಿಗೆ ಸಿಟ್ಟು ಬರ್ತದೆ ಎಲ್ಲ ಹೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಈ ದಿನ ಕೋ ಜಾಗರ ವ್ರತ ಅಂದರೆ ಯಾರು ರಾತ್ರಿ ಸಮಯದಲ್ಲಿ ಎಚ್ಚರವಿದ್ದು ಈ ದ್ಯೂತವನ್ನು ಆಡಿ ಮಹಾಲಕ್ಷ್ಮಿ ಪ್ರೀತಳಾಗ್ತಾಳೆ, ನೀನೇ ನಿನ್ನ ಕಣ್ಣಾರೆ ನೋಡ್ಬಾ ಅಂಥೇಳಿ ಕೊನೆಗೆ ಲಕ್ಷ್ಮಿ ಪ್ರೀತಳಾಗಲಿ ಅಂಥೇಳಿ ಅವರು ದ್ಯೂತವನ್ನು ಆಡಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಾಗಕನ್ಯೆಯರು ತಮ್ಮ ಹತ್ತಿರ ಇರುವಂಥ ಎಲ್ಲ ವಸ್ತುಗಳನ್ನ ಪಣಕ್ಕಿಡಲಿಕ್ಕೆ ಶುರು ಮಾಡ್ತಾರೆ. ಪಣಕ್ಕಿಟ್ಟು ದ್ಯೂತವನ್ನು ಆಡಲಿಕ್ಕೆ ಶುರು ಮಾಡ್ತಾರೆ. ಈ ಬ್ರಾಹ್ಮಣ ಹತ್ರ ಏನೂ ಇರೋದಿಲ್ಲ, ಉತ್ತರಿ ಇರ್ತದೆ, ಅಂದರೆ ಮೇಲೆ ಹೊದಿಕೆ ಇರ್ತದಲ್ಲ ಅದನ್ನೇ ಇಡ್ತಾನೆ, ಅದನ್ನು ಕಳ್ಕೊಳ್ತಾನೆ. ನಾ ತನ್ನ ಜನ ಕೊನೆಗೆ ಜನ್ವಾರ ಇರ್ತದೆ, ಜನ್ವಾರ ಇಡ್ತಾನೆ, ಅದನ್ನು ಕಳ್ಕೊತಾನೆ. ಕಮಂಡಲು ಇರ್ತದೆ, ಅಂದರೆ ನೀರು ಕುಡಿಲಿಕ್ಕೆ ಒಂದು ಪಾತ್ರೆ ಇರ್ತದೆ, ಅದನ್ನು ಸಹ ಕಳ್ಕೊಳ್ತಾನೆ. ಆಗ ಬ್ರಾಹ್ಮಣ ಲಕ್ಷ್ಮೀ ಸ್ತೋತ್ರವನ್ನು ಮಾಡಿ ಆತನೂ ಕೂಡ ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡ್ತಾನೆ. ಪೂಜೆಯನ್ನು ಮಾಡಿ ಆಕೆಯನ್ನು ಪರಿಪರಿಯಾಗಿ ಬೇಡ್ಕೊಳ್ತಾನೆ, ನಾನು ಎಲ್ಲದರಲ್ಲೂ ಸೋತು ಬಿಟ್ಟಿದ್ದೇನೆ ನನ್ನ ಜೀವನದಲ್ಲಿ, ಅದಕ್ಕಾಗಿ ಇದು ನನ್ನ ಕೊನೆಯ ಒಂದು ಆಟ ಅಂಥೇಳಿ. ಆಮೇಲೆ ವಿಷ್ಣು ದೇವರಿಗೆ ಬಹಳ ಕೆಟ್ಟ ಅನ್ನಿಸಿದಾಗ, ಯಾಕಂದರೆ ಬ್ರಾಹ್ಮಣ ಪ್ರಿಯ ಅಂತ ಹೇಳ್ತಾರೆ ವಿಷ್ಣು ದೇವರಿಗೆ. ಆಗ ಆತ ಹೇಳ್ತಾನೆ ಲಕ್ಷ್ಮೀ ದೇವಿಗೆ, ನೋಡು ಆತ ನಿನ್ನನ್ನು ಪರಿಪರಿಯಾಗಿ ಸ್ತುತಿಯನ್ನು ಮಾಡಿದ, ಆತನಿಗೆ ಯಾಕೆ ಇಷ್ಟೊಂದು ಬಡತನ, ಆತನಿಗೆ ನಿನ್ನ ಕಣ್ಣು ಮುಚ್ಚಿ ಎಲ್ಲವನ್ನ ಕೊಟ್ಬಿಡು ಅಂತ ಹೇಳಿದಾಗ, ಆಗ ಆ ನಾಗಕನ್ಯೆಯರು ಸಹ ಆ ಬ್ರಾಹ್ಮಣನಿಗಾಗಿ ಬೇಡ್ಕೊಳ್ತಾರೆ. ಪ್ರೀತಳಾದಂಥ ಲಕ್ಷ್ಮೀದೇವಿ ಆ ದಿನ ಕೋಜಾಗರ ವ್ರತದ ದಿವಸ ಅಪಾರವಾದ ಸಂಪತ್ತನ್ನು ಕರುಣಿಸ್ಬಿಡ್ತಾಳೆ. ಕೊನೆಗೆ ಆ ಸಂಪತ್ತನ್ನೆಲ್ಲ ತೆಗೆದುಕೊಂಡು ಬಂದು ತನ್ನ ಹೆಂಡತಿಗೆ ಹೇಳ್ತಾನೆ. ಆಗ ತನ್ನ ಹೆಂಡತಿ ಗಂಡ ಬಿಟ್ಟು ಹೋಗಿರ್ತಾನಲ್ಲ, ಬಹಳ ಕ ಕೆಟ್ಟ ಅನಿಸ್ಬಿಟ್ಟಿರ್ತದ. ನಂತರ ಅಪಾರವಾದ ಸಂಪತ್ತನ್ನು ನೋಡಿದಂಥ ಹೆಂಡತಿ ನಂತರ ಪತಿ ಪತ್ನಿಯರು ಒಳ್ಳೆಯದಾಗಿ ಜೀವನ ನಡೆಸಿ ನಂತರ ವಿಷ್ಣು ಲೋಕವನ್ನು ಹೊಂದ್ತಾರೆ. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರುವಂಥ ಅಶ್ವಿನ ಮಾಸ ಮಹಾತ್ಮೆಯಲ್ಲಿ ತ ಪೃಥುನಾರದ ಸಂವಾದದಲ್ಲಿ ಕೋಜಾಗರ ವ್ರತಾಖ್ಯಾನ ಇಪ್ಪತ್ತೊಂಬತ್ತನೆಯ ಅಧ್ಯಾಯ ಸಮಾಪ್ತಿ ಆಗ್ತದೆ. ಇದು ಬಹಳಷ್ಟು ಸಂಪತ್ತನ್ನು ತಂದುಕೊಡುವಂಥದ್ದು. ನೀವು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಮಹಾಲಕ್ಷ್ಮೀ ಪೂಜೆಯನ್ನು ಮಾಡ್ತೀರೋ ಅಷ್ಟೇ ಬೇಗ ನಿಮಗೆ ಈ ಮಹಾಲಕ್ಷ್ಮಿ ಪ್ರೀತಳಾಗ್ತಾಳೆ. ಅದಕ್ಕಾಗಿ ಸಾಯಂಕಾಲ ಸಮಯದಲ್ಲಿ ನಮಗೆ ಹುಣ್ಣಿಮೆ ತಿಥಿ ಇರಬೇಕು. ನಾ ಈ ಪೂರ್ಣ ವಿವರವಾಗಿ ಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಟ್ಟೇನಿ. ಆ ರೀತಿಯಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ನಾನಾ ರೀತಿಯಿಂದ ಮಹಾಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ನಾಳೆ ದಿವಸ ಹಾಲನ್ನು ಬೆಳದಿಂಗಳಲ್ಲಿ ಇಟ್ಟು ಮನೆ ಮಂದಿಯೆಲ್ಲ ಕುಡ್ರಿ, ಅಂದರೆ ಆರೋಗ್ಯ ಕೂಡ ಪ್ರಾಪ್ತಿಯಾಗ್ತದೆ. ಈ ಕೋಜಾಗರ ವ್ರತ ಮಹಾಲಕ್ಷ್ಮಿ ವ್ರತದಿಂದ ಅಪಾರ ಸಂಪತ್ತನ್ನು ಪಡೆದಂಥ ಬ್ರಾಹ್ಮಣ ಮುಂದೆ ಕೋಜಾಗರ ವ್ರತದನ್ನು ಈ ಜಗತ್ತಿಗೆ ತಿಳಿಸ್ಕೊಟ್ಟ. ಅದಕ್ಕಾಗಿ ಈ ವ್ರತವನ್ನು ಮಾಡೋದ್ರಿಂದ ಸಮಸ್ತ ಸಂಕಷ್ಟಗಳು ದೂರ ಆಗ್ತದೆ ಅಂತ ಹೇಳ್ತಾ ಒಂದು ಸುಂದರವಾಗಿರುವಂಥ ಮಹಾಲಕ್ಷ್ಮಿ ಸ್ತೋತ್ರ ಅದ, ನಾ ಹೇಳ್ತೀನಿ, ನೀವು ಕೇಳಿದ್ರು ಸಾಕು. ಲಕ್ಷ್ಮೀ ಶುಕ್ಲಾಂಬರಾ ದೇವಿ ರೂಪೇಣ ಪ್ರತಿಮಾ ಭುವಿ ಪೃಥಕ್ ಚತುರ್ಭುಜಾ ಕಾರ್ಯ ದೇವಿ ಸಿಂಹಾಸನೆ ಶುಭಾ. ಸಿಂಹಾಸನೆ ಸ್ಯಾ ಕರ್ತವ್ಯಂ ಕಮಲಂ ಚಾರುಕರ್ಣಿಕಂ ಅಷ್ಟಪತ್ರಂ ಮಹಾಭಾಗ ಕರ್ಣಿಕಾಯಾಂ ಸುಸಂಸ್ಥಿತಾ ವಿನಾಯಕವದಾಸೀನಾ ದೇವಿ ಕಾರ್ಯಾ ಚತುರ್ಭುಜಾ ಬೃಹನ್ನಾಲಂಕರೆ ಕಾರ್ಯಂ ತಸ್ಯಾಶ್ಚ ಕಮಲಂ ಶುಭಂ. ದಕ್ಷಿಣೇ ಯಾದವಶ್ರೇಷ್ಠಂ ಕೇಯೂರಭ್ರಾಂತಃ ಸಂಸ್ಥಿತಂ ವಾಮೇ ಮೃತಘಟಃ ಕಾರ್ಯ ಸ್ತದಾ ರಾಜನ್ಮನೋಹರಃ. ತಸ್ಯಾನ್ಯೌ ಚ ಕರೌ ಕಾರ್ಯೌ ಬಿಲ್ವಶಂಖಾಧರೌ ದ್ವಿಜಃ. ಅವರ್ಜಿತಕರಂ ಕಾರ್ಯಂ ತತ್ಪೃಷ್ಠೇ ಕುಂಜರದ್ವಯಂ. ದೇವಾಶ್ಚ ಮಸ್ತಕೆ ಕಾರ್ಯಂ ಪದ್ಮಜಾಪಿ ಮನೋಹರಂ. ಈ ರೀತಿಯಾಗಿ ವಿಶೇಷವಾಗಿ ಪುರಾಣೋಕ್ತವಾಗಿ ಬಂದಿರುವಂಥ ಈ ಕೋಜಾಗರ ವ್ರತ ಮಹಾತ್ಮೆಯನ್ನು ತಿಳಿಸ್ಕೊಟ್ಟೇನಿ. ಒಂದು ವಿಶೇಷವಾದ ಶ್ಲೋಕವನ್ನು ಕೂಡ ಹೇಳೇನಿ. ನಾಳೆ ಈ ದಿವಸ ಹಾಲನ್ನು ಇಡ್ಲಿಕ್ಕೂ ಕೂಡ ಹೇಳೇನಿ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.